ಹಲೋ ಫ್ರೆಂಡ್ಸ್, ನಾನಿವತ್ತು ವಿಡಿಯೋ ಮಾಡ್ತಾ ಇರೋದು ಬಂದುಬಿಟ್ಟು ಇದು ನನಗೆ ಇವತ್ತೊಂದು ಮೆಸೇಜ್ ಬಂತು, ಒಂದು jewellery ಸೆಟ್ಟು ಆರ್ಡರ್ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು. ಸಡನ್ನಾಗಿ ನನಗೆ ಮೆಸೇಜ್ ಬಂತು, ಫೇಸ್ಬುಕ್ಕಿಂದ ನಂಬರ್ ತೊಗೊಂಡ್ವಿ ಅಂತ ಹೇಳಿಬಿಟ್ಟು, ಅಲ್ಲಿಂದ ಆ ನಂಬರ್ ತೊಗೊಂಡು ಆರ್ಡರ್ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು. ಸೊ ನಾನು ನಿಜ ಅಂದ್ಕೊಂಡು ಈ ಆರ್ಡರ್ನ ತೊಗೊಂಡೆ. 4 ಸೆಟ್ಸ್ ನಾನು ಆರ್ಡರ್ ಮಾಡಬೇಕು ಅಂತ ಹೇಳಿದ್ರು. ಸರಿ ಅಂತ ಹೇಳಿಬಿಟ್ಟು ಸರಿ ಆರ್ಡರ್ ಮಾಡಿ ಅಂತ ಹೇಳಿದೆ. ಅಡ್ರೆಸ್ ಕಳಿಸಿದ್ರು. ಆನ್ಲೈನ್ ಪೇಮೆಂಟಾ ಕ್ಯಾಶ್ ಆನ್ ಡೆಲಿವರಿನಾ ಅಂತ ಕೇಳಿದ್ರು. ಸೊ ನಾನು ಕ್ಯಾಶ್ ಆನ್ ಡೆಲಿವರಿ ಅಂತ ಹೇಳಿದೆ. ಕ್ಯಾಶ್ ಆನ್ ಡೆಲಿವರಿ ಆದರೆ ಬೇಡ, ನಮಗೆ ಆನ್ಲೈನ್ ಪೇಮೆಂಟ್ ಬೇಕು ಅಂತ ಕೇಳಿದ್ರು. ಸೊ ಎಲ್ಲರೂ ಕೂಡ ಕ್ಯಾಶ್ ಆನ್ ಡೆಲಿವರಿ ಕೇಳ್ತಾರೆ, ಇವರೇನು ಆನ್ಲೈನ್ ಪೇಮೆಂಟ್ ಕೇಳ್ತಿದಾರಲ್ಲ ಅಂತ ನನಗೆ ಸ್ವಲ್ಪ ಡೌಟ್ ಬಂತು. ಆದರೆ ಅವರು ಹೇಳಿದ್ರು ಒಂದು ರೀಸನ್ನ, ನಾನು ಇದು ಗಿಫ್ಟ್ ಮಾಡ್ತಿರೋದು ನನ್ನ ಫ್ರೆಂಡ್ಗೆ ಸರ್ಪ್ರೈಸ್ ಗಿಫ್ಟಾಗಿ, ಅದಕ್ಕೋಸ್ಕರ ನಾನು ಆನ್ಲೈನ್ ಪೇಮೆಂಟ್ ಮಾಡಬೇಕು ಅಂತ ಹೇಳಿದ್ರು. ಸೊ ನಾನು ಅಂದ್ಕೊಂಡೆ ಸರಿ ನಿಜ ಏನೋ ನಿಜ ಇರ್ಬೋದಲ್ವಾ, ಗಿಫ್ಟ್ ಮಾಡ್ತಿರ್ಬೋದು ಅಂತ ಅಂದ್ಕೊಂಡು ಸೊ ನಾನು ಆನ್ಲೈನ್ ಪೇಮೆಂಟ್ ಅಂತ ಹೇಳಿ ಕೊಟ್ಟೆ. ಆನ್ಲೈನ್ ಪೇಮೆಂಟ್ ಕೊಟ್ಟಾಗ ಅವರು 2 ಸೆಟ್ಟನ್ನು ಆರ್ಡರ್ ಮಾಡಿಕೊಂಡ್ರು. 8,800 ಆಯಿತು. 2 ಸೆಟ್ಟನ್ನು ಆರ್ಡರ್ ಮಾಡಿಕೊಂಡ್ರು. ಪೇಮೆಂಟ್ ಮಾಡಿದೆ ಅಂತ ಹೇಳಿದ್ರು. ನನಗೆ ಸ್ಕ್ರೀನ್ಶಾಟ್ ಕೂಡ ಕಳಿಸಿದ್ರು ಪೇಮೆಂಟ್ ಮಾಡಿದ್ದೀನಿ ಅಂತ ಹೇಳಿ. ಸೊ ನಾನು ನಿಜ ಅಂದ್ಕೊಂಡೆ, ಆದರೆ ನನಗೆ ಮೆಸೇಜ್ ಬಂದಿದ್ದಿಲ್ಲ ಪೇಮೆಂಟ್ ಆಗಿರೋದು. ಸೊ ನಾನು ಚೆಕ್ ಮಾಡಿದೆ, ಮಿನಿ ಸ್ಟೇಟ್ಮೆಂಟ್ ಎಲ್ಲ ತೆಗೆಸ್ದೆ. ನಿಮಗೆ ಗೊತ್ತಲ್ವ, ನಾನು ರೀಸೆಂಟಾಗಿ ಈ ರೀಸೆಲ್ಲಿಂಗ್ ನಾನು jewellery ಸೆಟ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನಿದು ಆದ್ಯ ಜ್ಯುವೆಲ್ಸ್ ಅವ್ರ ಕಡೆಯಿಂದ ನಾನು ಆರ್ಡರ್ ಮಾಡ್ತಾಯಿದ್ದಿದ್ದು jewellery ಸೆಟ್ಟನ್ನು. ಸೊ ಅವರು ಹೇಳಿದ್ರು ನನಗೆ, ಅಕ್ಕ ಇಲ್ಲಮ್ಮ ಅಮೌಂಟ್ ಬಂದಿಲ್ಲ ಅಂತ ಹೇಳಿ. ನನಗೆ ಡೌಟ್ ಆಯಿತು. ಆದ್ರೂ ಕೂಡ ಅವ್ರಿಗೆ ಕೇಳಿದೆ, ಇಲ್ಲ ಹಾಕಿದ್ದೀನಿ ಇರಿ ನಾನು ಚೆಕ್ ಮಾಡ್ತೀನಿ ಅಂತ ಮೆಸೇಜ್ ಮಾಡಿದ್ರು. ಆಮೇಲೆ ನನಗೆ ಗೊತ್ತು ಕನ್ಫರ್ಮ್ ಆಯಿತು ಅವ್ರು ಹಂಗಂತ. ಅಕ್ಕ ಹೇಳಿದ್ಮೇಲೆ, ಆದ್ಯ ಜ್ಯುವೆಲ್ಸ್ ಅವರು ಹೇಳಿದ ಮೇಲೆ ನನಗೆ ಕನ್ಫರ್ಮ್ ಆಯಿತು ಇದು ಫೇಕ್ ಆರ್ಡರ್ ಅಂತೇಳಿ. ನಾನು ಅವ್ರಿಗೆ ಬೈದೆ, ಆದರೆ ಅವರು ನನಗೇ ಕೇಳ್ತಿದ್ದಾರೆ ನನ್ನ ಅಮೌಂಟನ್ನ ನನಗೆ ರೀಫಂಡ್ ಮಾಡಿ ಅಂತ ಹೇಳಿಬಿಟ್ಟು. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ಮೋಸ ಮಾಡ್ತಾರೆ. ನಾನು ತುಂಬಾ ಖುಷಿಯಾಗಿದ್ದೆ ಆರ್ಡರ್ ಬಂತು ಅಂತ ಹೇಳ್ಬಿಟ್ಟು. ಬಟ್ ಈ ಥರ ಮೋಸ ಮಾಡ್ತಾರೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿದ್ದಿಲ್ಲ. ಫಸ್ಟ್ ಟೈಮ್ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದ್ದು ಈ ಥರ. ಸೊ ಆದ್ಯ ಜ್ಯುವೆಲ್ಸ್ ಅವ್ರು ಅಂದ್ಕೊಂಡಿದ್ದಾರೆ ನಾನು ಮೋಸ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಇಲ್ಲ ಅಕ್ಕ, ನಾನು ಯಾರಿಗೂ ಮೋಸ ಮಾಡ್ತಿಲ್ಲ, ಇಲ್ಲಿ ನಾನು ಮೋಸ ಹೋಗಿದ್ದೀನಿ ಅಷ್ಟೇ. ಬಟ್ ಏನು ನಿಜ ಏನು ಅಂತಂದರೆ, ನಾವು ಮೋಸ ಹೋಗೋದಕ್ಕೆ ಮುಂಚೆ, ನಮ್ಮ ದುಡ್ಡನ್ನ ನಾವು ಕಳ್ಕೊಳ್ಳೋಕೆ ಮುಂಚೆ ನಮಗೆ ನಿಜ ಏನು ಅನ್ನೋದು ನನಗೆ ಗೊತ್ತಾಯಿತು ಅಷ್ಟೇ. ಸೊ ಯಾರ್ದೂ ಏನೂ ಪ್ರಾಬ್ಲಮ್ ಆಗಿಲ್ಲ, ಅದೇ ನನಗೆ ಖುಷಿ. ಸೊ ಫ್ರೆಂಡ್ಸ್, ಈ ರೀತಿ ಯಾರೂ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್. ಯಾಕಂದರೆ ನಾವು ಕಷ್ಟಪಟ್ಟು ಈ ಕೆಲಸನ ಮಾಡ್ತಾಯಿರ್ತೀವಿ, ನಾವು ನಮ್ಮ ಕಾಲ ಮೇಲೆ ನಿಂತ್ಕೊಳ್ಬೇಕು ಅಂತ ಹೇಳ್ಬಿಟ್ಟು, ಇಂಡಿಪೆಂಡೆಂಟಾಗಿ ಇರಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಕೆಲಸನ ನಾವು ಮಾಡ್ತಾಯಿರ್ತೀವಿ.
ಹೀಗಿರುವಾಗ ಇಂಥ ಟೈಮಲ್ಲಿ ನೀವು ಈ ಥರ ಮೋಸ ಮಾಡಿದ್ರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತು. ನೀವು ದುಡಿದ್ಬಿಟ್ಟು ನೀವು ದುಡೀರಿ, ಆವಾಗ ನಿಮಗೆ ಹೆಲ್ಪ್ ಆಗತ್ತೆ. ನೀವು ದುಡಿದ್ಬಿಟ್ಟು ತಿನ್ನೋದ್ರಿಂದ ನಿಮ್ಗೆ ಎಷ್ಟು ಖುಷಿ ಸಿಗುತ್ತೋ, ಈ ಥರ ಮೋಸ ಮಾಡಿ ತಿನ್ನೋದ್ರಿಂದ ನಿಮಗೆ ಇದರಲ್ಲಿ ಏನೂ ಸಿಗೋದಿಲ್ಲ, ಇದ್ರಲ್ಲಿ ಖುಷಿ ಸಿಗಲ್ಲ. ನಿಜವಾಗ್ಲೂ ನಿಮಗೇನು ಸಿಗತ್ತೆ ಇದರಿಂದ? ನಿಜವಾಗ್ಲೂ ನನಗೆ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿ ತುಂಬಾ ಕೋಪ ಬಂದಿದೆ. ನಿಜವಾಗ್ಲೂ ಏನು ಮಾಡಬೇಕು ಅನ್ನೋದು ನನಗೆ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಅದಕ್ಕೆ ನಾನು ಹೇಳ್ತೀನಿ, ಅದೇ ಜ್ಯುವೆಲ್ಸ್ ಅವ್ರಿಗೆ ನೀವು ಕಂಪ್ಲೇಂಟ್ ಕೊಡಿ ಅಂತ ಹೇಳಿಬಿಟ್ಟು. ಯಾಕೆಂದರೆ ಇಲ್ಲಿ ನನ್ನ ತಪ್ಪೇನಿಲ್ಲ. ಸೊ ನಾನು ಮೋಸ ಹೋಗ್ತಿದ್ದೆ. ನಾನು ಮೋಸ ಹೋಗೋದ್ರಿಂದ ಇವಾಗ ನಾನು ತಪ್ಪಿಸ್ಕೊಂಡಿದ್ದೀನಿ. ಅದೊಂದು ನನ್ನ ಖುಷಿ. ನಾನು ಆನ್ಲೈನ್ ಪೇಮೆಂಟ್ ಮಾಡಿಸ್ಕೊಂಡಿಲ್ಲ. ನನ್ನ ನಂಬರ್ನ ನಾನು ಕೊಟ್ಟಿದ್ದಿದ್ರೆ ನಿಜವಾಗ್ಲೂ ನಾನು ಮೋಸ ಹೋಗ್ತಿದ್ನೋ ಏನೋ ಗೊತ್ತಿಲ್ಲ. ಬಟ್ ಅಕ್ಕ ನನಗೆ ಸ್ವಲ್ಪ ಎಚ್ಚರಿಸಿದ್ರು, ಬಂದಿಲ್ಲ ಅಮೌಂಟ್ ಅಂತೇಳಿ ಮಿನಿ ಸ್ಟೇಟ್ಮೆಂಟ್ನ ತೆಗ್ದುಬಿಟ್ಟು ನನಗೆ ಸ್ಕ್ರೀನ್ಶಾಟ್ನ ಕಳಿಸಿದ್ರು. ಸೊ ಅದರಿಂದ ನನಗೆ ತುಂಬಾ ಹೆಲ್ಪ್ ಆಯಿತು. Thanks ಅಕ್ಕ, ಅದೇ ಜ್ಯುವೆಲ್ಸ್ ಅವ್ರಿಗೆ ತುಂಬಾ thanks ಅಕ್ಕ. ಇವತ್ತು ನಿಮ್ಮಿಂದ ನನಗೆ ತುಂಬಾ ಹೆಲ್ಪ್ ಆಗಿದೆ. ಆ್ಯಂಡ್ ಸಾರಿ ಅಕ್ಕ, ಇದು ನಾನು ಫೇಕ್ ಆರ್ಡರ್ನ ನಾನು ನಿಮಗೆ ಕೊಟ್ಟಿದ್ದಕ್ಕೆ ಸಾರಿ ಅಕ್ಕ. ಇದರಿಂದ ನನಗೇನು ಗೊತ್ತಾಯಿತು ಅಂದರೆ, ನಿಜವಾಗ್ಲೂ ನನಗೆ ಆನ್ಲೈನ್ ಬಿಸ್ನೆಸ್ಸೇ ಬೇಡಪ್ಪ ಅನ್ನಿಸ್ಬಿಟ್ಟಿದೆ. ನೀವೊಬ್ಬರಿಗೆ ಮೋಸ ಮಾಡಿದ್ರೆ ನಿಮ್ಗೆ ಇನ್ನೊಬ್ಬರು ಮೋಸ ಮಾಡೋದಕ್ಕೆ ಅಂತೇಳಿ ಕಾಯ್ತಿರ್ತಾರೆ. ಸೊ ಪ್ಲೀಸ್ ಯಾರಿಗೂ ಯಾರು ಕೂಡ ಮೋಸ ಮಾಡಬೇಡಿ. ಅವರು ತುಂಬ ಕಷ್ಟಪಟ್ಟು ಈ ಬಿಸ್ನೆಸ್ನ ನಡೆಸ್ತಾ ಇರ್ತಾರೆ. ನೀವು ಈ ರೀತಿಯಾಗಿ ಮೋಸ ಮಾಡೋದ್ರಿಂದ ಅವರಿಗೆ ಎಷ್ಟು ನೋವಾಗತ್ತೆ ಅಂದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ತುಂಬಾ ನೋವಾಗತ್ತೆ. ಸೊ ನನಗೆ ಏನು ಹೇಳಬೇಕು ಅಂತ ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ನನಗೆ ಬೇರೆಯವ್ರ ಥರ ಬೈಯೋದಕ್ಕೆ ಕೂಡ ಬರೋದಿಲ್ಲ. ನಿಜವಾಗ್ಲೂ ನನಗೆ ಬೇರೆಯವ್ರ ಥರ ಬೈಯೋದಕ್ಕೆಲ್ಲ ಬಂದಿದ್ರೆ ನಿಜವಾಗ್ಲೂ ಬೈತಿದ್ನೋ ಏನೋ, ನನಗೆ ಆ ಥರ ಎಲ್ಲ ಬೈಯೋದಕ್ಕೆ ಬರೋದಿಲ್ಲ. ಸೊ ನೀವೇ ಅರ್ಥ ಮಾಡ್ಕೊಳ್ತೀರ ಅಂದ್ಕೊಂಡೀನಿ. ಯಾರಿಗೂ ಈ ರೀತಿಯಾಗಿ ಮೋಸ ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್. ಸೊ ನಾನು ಈ ಮೂಲಕ ನಾನು ಆದ್ಯ ಜ್ಯುವೆಲ್ಸ್ ಅವ್ರಿಗೆ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಸಾರಿ ಅಕ್ಕ, ಸಾರಿ, ನನ್ನ ಫೇಕ್ ಆರ್ಡರ್.